ನಮಸ್ಕಾರ ಗೆಳೆಯರೆ, ನಾನು ಇವತ್ತು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ರೈತ ಮತ್ತು ಮಕ್ಕಳು. ಒಂದೂರಲ್ಲಿ ಒಬ್ಬ ರೈತ ಇರ್ತಾನೆ. ಅವನು ಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಅವನಿಗೆ ನಾಲ್ಕು ಜನ ಮಕ್ಕಳು, ಗಂಡು ಮಕ್ಕಳು ಇರ್ತಾರೆ. ಅವರು ಯಾವಾಗಲೂ ಒಬ್ರಿಗೊಬ್ಬರು ಜಗಳ ಆಡ್ತಾನೇ ಇರ್ತಾರೆ. ಇದರಿಂದ ರೈತನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಏನು ಮಾಡೋದು, ಎಷ್ಟು ಹೇಳಿದ್ರು ಕೇಳ್ತಾ ಇಲ್ವಲ್ಲ ಮಕ್ಕಳು, ಏನಾದರೂ ಮಾಡಬೇಕಲ್ಲ ಅಂತಿರ್ತಾನೆ. ಅದೇ ಯೋಚನೆಯಲ್ಲಿ ಅವನ ಆರೋಗ್ಯ ಕೂಡ ಕೆಟ್ಟೋಗುತ್ತೆ. ಒಂದಿನ ಅವ್ರ ಮಕ್ಕಳನ್ನೆಲ್ಲ ಕರೀತಾನೆ, ಎಲ್ಲ ಬನ್ನಿ ಅಂತ. ಮಕ್ಕಳು ನಾಲ್ಕು ಜನ ಮಕ್ಕಳು ಅವನ ಹತ್ರ ಹೋಗ್ತಾರೆ. ಅವನು ಹಾಸಿಗೆ ಮಲ್ಕೊಂಡಿದ್ಬಿಟ್ಟು, ಮಗನೇ ಹೋಗಿ ಒಂದು ಕಟ್ಟು ಕಟ್ಟಿಗೆದು ತೊಗೊಂಬ ಅಂತ ಹೇಳ್ತಾನೆ. ಆ ಹುಡುಗ ಒಂದು ಕಟ್ಟಿಗೆದು ಒಂದು ಕಟ್ಟು ತೊಗೊಂಬರ್ತಾನೆ. ಈಗ ಒಬ್ಬೊಬ್ಬರೇ ಅದನ್ನು ಮುರೀರಿ ಅಂತ ಹೇಳ್ತಾನೆ. ಅವರು ತುಂಬ ಪ್ರಯತ್ನ ಪಡ್ತಾರೆ, ಮುರಿಯೋಕ್ಕೆ ಆಗಲ್ಲ. ಪ್ರತಿಯೊಬ್ಬರು ತಗೊತಾರೆ, ತುಂಬ ಕಷ್ಟಪಡ್ತಾರೆ, ಆಗೋದೇ ಇಲ್ಲ. ಕೊನೆ ರೈತ ಅಂತಾನೆ, ಈಗೆಲ್ಲ ಕಟ್ಟನ್ನು ಬಿಚ್ಚಿಬಿಟ್ಟು ಒಂದೊಂದೇ ಕಡ್ಡಿನ ತೆಗೀರಿ ಅಂತ ಹೇಳ್ತಾನೆ. ಅವನು ಕಟ್ಟು ಬಿಚ್ಚಿ ಎಲ್ಲ ಅವನು ಕಡ್ಡಿ ತೆಗಿತಾನೆ. ಈಗ ಮುರೀರಿ ಅಂತ ಹೇಳ್ತಾನೆ. ಈಗ ಅವ್ರು ನಿರಾಯಾಸವಾಗಿ ತುಂಬ ಸುಲಭವಾಗಿ ಅದನ್ನು ಮುರಿದು ಬಿಡ್ತಾರೆ. ಆವಾಗ ರೈತ ಹೇಳ್ತಾನೆ, ಅದರಿಂದ ಏನು ತಿಳ್ಕೊಂಡ್ರಿ ನೀವು ಅಂತ. ಮಕ್ಕಳು ಅರ್ಥ ಆಗಲಿಲ್ಲ ಅಪ್ಪ ಅಂತ ಹೇಳ್ತಾರೆ. ನೋಡ್ರಪ್ಪ, ನೀವು ಜೊತೆಯಲ್ಲಿದ್ದಾಗ ಆ ಕಟ್ಟನ್ನು ಮುರಿಯೋಕ್ಕೆ ಆಗಲಿಲ್ಲ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಜೊತೆಯಾಗಿದ್ದಾಗ ನಿಮ್ಮನ್ನು ಯಾರನ್ನೂ ಇದು ಮಾಡೋಕೆ ತೊಂದರೆ ಕೊಡೋಕ್ಕಾಗಲ್ಲ. ಆದರೆ ನೀವು ಬೇರೆ ಬೇರೆ ಆದ ಅಂದರೆ ಆದರೆ ಅಂತಂದರೆ ನಿಮ್ಮ ಏಕತೆಯನ್ನು ಮುರಿದು ಬಿಡ್ತಾರೆ. ಅದಕ್ಕೋಸ್ಕರ ಹೇಳೋದೇನಂತಂದರೆ, ನೀವು ಜೊತೆಯಾಗಿದ್ದರೆ ಎಲ್ಲ ಕೂಡ ಒಳ್ಳೆಯದಾಗಿರುತ್ತೆ ಅಂತ ಹೇಳ್ತಾನೆ. ಇದನ್ನು ಮಕ್ಕಳು ಅರ್ಥ ಮಾಡಿಕೊಂಡು ಅವತ್ತಿಂದ ಇಬ್ಬರು ಎಲ್ಲರೂ ಕೂಡ ಶಾಂತಿಯುತವಾಗಿ ಒಗ್ಗಟ್ಟಿನಿಂದ ಬಾಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಕಥೆಯ ಅರ್ಥ ಏನು ಹೇಳುತ್ತಂದರೆ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ, ಏಕತೆಯಲ್ಲಿ ಏನು ಬೇಕಾದ್ರೂ ಮಾಡ್ಬೋದು ಅಂತ. Thank you ಗೆಳೆಯರೆ. ಈ ಕತೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.